ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಪರಮಾತ್ಮ ತತ್ವ ಎಂಬ ಅರವತ್ತ ಮೂರನೆಯ ಉಪನ್ಯಾಸಕ್ಕೆ ಸ್ವಾಗತ. ಈವರೆಗೆ ಪರಮಾತ್ಮನಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವಾಗುವ ಬಗೆಯನ್ನು, ಜಗತ್ತಿನಲ್ಲಿರುವ ಸಕಲ ಭೂತಗಳು ಪರವಶವಾಗಿ ಕಲ್ಪಾದಿಯಲ್ಲಿ ಸೃಷ್ಟಿಯಾಗುವುದು, ಮತ್ತೆ ಕಲ್ಪದ ಅಂತ್ಯದಲ್ಲಿ ಪರಮಾತ್ಮನ ಪ್ರಕೃತಿಯಲ್ಲಿ ಅಡಗುವುದು, ಹೀಗೆ ಮತ್ತೆ ಮತ್ತೆ ತಿರುಗುತ್ತಿರುವ ಪರಿಯನ್ನು ತಿಳಿಸಿದ್ದಾಯಿತು. ಈ ಸೃಷ್ಟಿ ಸ್ಥಿತಿ ಲಯಗಳು ಪ್ರತಿಯೊಬ್ಬ ಜೀವನ ಅವಸ್ಥಾತ್ರಯದಲ್ಲಿ ಅನುಭವಕ್ಕೆ ಬರುತ್ತಿರುವ ರೀತಿಯನ್ನು ತಿಳಿಸಿ ಆತ್ಮ ಅನಾತ್ಮ ವಿವೇಕವನ್ನು ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ಹೇಳಿದ್ದಾಯಿತು. ಹೀಗೆ ಪರಮಾತ್ಮನಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಉಂಟಾಗುತ್ತಿರುವಲ್ಲಿ ಆ ಕರ್ಮಗಳಿಂದ ಆಗುವ ಫಲವು ಅವನಿಗೆ ಆಗುವುದಿಲ್ಲವೇ? ರಾಜನು ಸೈನ್ಯದ ಮೂಲಕವಾಗಿ ಯುದ್ಧವನ್ನು ಮಾಡಿದರೂ ರಾಜನಿಗೆ ಸೋಲು ಗೆಲುವುಗಳು ಉಂಟಾಗುವವಷ್ಟೇ. ಇದರಂತೆ ಪ್ರಕೃತಿಯ ಮೂಲಕವಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುತ್ತಿರುವ ಪರಮಾತ್ಮನಿಗೆ ಅವುಗಳ ಫಲವು ಉಂಟಾಗಬೇಕಲ್ಲವೇ ಎಂಬ ಶಂಕೆಯು ಯಾರಿಗಾದರೂ ಬಂದೀತು. ಈ ಶಂಕೆಗೆ ಪರಿಹಾರವನ್ನು ಭಗವಂತನು ಹೀಗೆ ಹೇಳಿರುತ್ತಾನೆ. ನ ಚ ಮಾಂ ತಾನಿ ಕರ್ಮಾಣಿ ನಿಬದ್ಧಂತಿ ಧನಂಜಯ ಉದಾಸೀನ ವದಾಸೀನ ಮಸಕ್ತಂ ತೇಷು ಕರ್ಮಸು ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ ಹೇತುನಾನೇನ ಕೌಂತೇಯ ಜಗದ್ವಿಪರಿವರ್ತತೆ. ಜಗತ್ತಿನ ಸೃಷ್ಟಿಯಾದಿಗಳು ಪರಮಾತ್ಮನಿಗೆ ಬಂಧಕವಲ್ಲ. ರಾಜನು ತಾನೇ ಯುದ್ಧಕ್ಕೆ ಹೋಗದಿದ್ದರೂ ಮನಸ್ಸಿನಲ್ಲಿ ಯುದ್ಧದ ಅಭಿಮಾನವನ್ನು ಪೂರ್ಣವಾಗಿ ಇಟ್ಟುಕೊಂಡಿರುತ್ತಾನೆ. ಅವನು ಪ್ರಯೋಜಕ ಕರ್ತೃವಾಗಿರುತ್ತಾನೆ. ಅವನಿಂದ ಪ್ರೇರಿತರಾಗಿ ಅವನ ಭೃತ್ಯರು ಯುದ್ಧ ಮಾಡುತ್ತಾರೆ. ಸರಿಯಾಗಿ ನೋಡಿದರೆ ಭೃತ್ಯರಿಗೆ ಸಂಬಳದ ಹಂಗೆ ಹೊರತು ಯುದ್ಧದ ಸೋಲು ಗೆಲುವುಗಳೇನೂ ಅಂಟುವುದಿಲ್ಲ. ಅವೆರಡೂ ಅವುಗಳಲ್ಲಿ ಸಕ್ತನಾಗಿರುವ ರಾಜನಿಗೇ ಸಲ್ಲತಕ್ಕವುಗಳಾಗಿರುತ್ತವೆ.
ಪ್ರಕೃತದಲ್ಲಿ ಪರಮಾತ್ಮನಿಗೆ ಸೃಷ್ಟ್ಯಾದಿಗಳಿಂದ ಯಾವ ಬಂಧವೂ ಆಗುವ ಹಾಗಿರುವುದಿಲ್ಲ. ಏಕೆಂದರೆ ಅವನು ಅಸಂಗನಾಗಿರುತ್ತಾನೆ. ಅಸಂಗವಾದ ತನ್ನ ಚೈತನ್ಯದ ಬೆಳಕಿನಿಂದ ಎಲ್ಲವನ್ನೂ ಬೆಳಗುತ್ತಿರುವುದರಿಂದ ಅವನಿಗೆ ಯಾವ ಹೊಣೆಗಾರಿಕೆಯೂ ಇರುವ ಹಾಗಿಲ್ಲ. ಸೂರ್ಯನ ಅಥವಾ ದೀಪದ ಬೆಳಕಿನಲ್ಲಿ ಜನರು ತಮ್ಮ ತಮ್ಮ ವ್ಯವಹಾರಗಳನ್ನು ಮಾಡಿಕೊಂಡರೆ ಆ ವ್ಯವಹಾರಗಳ ಫಲವು ಅವರಿಗೆ ಅಂಟಿಕೊಳ್ಳುವ ಹಾಗೆ ಬೆಳಕಿಗೇನಾದರೂ ಅಂಟಿಕೊಂಡೀತೇನು? ಹೀಗೆಯೇ ಆತ್ಮನ ಚೈತನ್ಯ ಜ್ಯೋತಿಯ ಸನ್ನಿಧಿಯಿಂದಲೇ ಎಲ್ಲ ಸೃಷ್ಟಿ ಸ್ಥಿತಿ ಲಯಗಳು ಆಗುತ್ತಿದ್ದರೂ ಅವನಿಗೆ ಆ ಕ್ರಿಯೆಗಳ ಫಲವೇನೂ ಅಂಟುವ ಹಾಗಿಲ್ಲ. ಏಕೆಂದರೆ ಅವನು ಅವಿಕ್ರಿಯನಾಗಿರುತ್ತಾನೆ. ಮನಸ್ಸು ಇಂದ್ರಿಯಗಳ ಮೂಲಕವಾಗಿ ಹೋಗಿ ವಿಷಯಗಳನ್ನು ಅರಿಯುವಾಗ ಅದು ವಿಷಯಗಳ ಆಕಾರವನ್ನು ಪಡೆಯಬೇಕು. ಆದ್ದರಿಂದ ಅದು ಒಂದೇ ಕಾಲದಲ್ಲಿ ಎರಡು ವಸ್ತುಗಳನ್ನು ನೋಡುವುದಕ್ಕೆ ಆಗುವುದಿಲ್ಲ. ಅದು ಯಾವ ವಸ್ತುವನ್ನು ನೋಡುವುದೋ ಅದರ ಆಕಾರವಾಗಿ ತನ್ನ ಸ್ವರೂಪವನ್ನೆಲ್ಲ ತಿರುಗಿಸಿಕೊಳ್ಳಬೇಕು. ಒಂದು ಸೂಜಿಯನ್ನು ನೋಡುವುದಕ್ಕೆ ಇಡೀ ಮನಸ್ಸೇ ಸೂಜಿಯ ಆಕಾರವಾಗುವುದು. ಒಂದು ಗುಡ್ಡವನ್ನು ನೋಡುವುದಕ್ಕೂ ಹಾಗೆಯೇ. ಆದರೆ ಆತ್ಮನು ಮಾತ್ರ ಹೀಗಲ್ಲ. ಅವನು ಸೂರ್ಯನಂತೆ ಎಲ್ಲವನ್ನೂ ಒಂದೇ ಕಾಲಕ್ಕೆ ತಾನು ಯಾವ ಮಾರ್ಪಾಡನ್ನೂ ಪಡೆಯದೆಯೇ ಬೆಳಗುತ್ತಾನೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಆತನ ಸನ್ನಿಧಿಯಿಂದಲೇ ಆಗುತ್ತಿದ್ದರೂ ಪ್ರಕೃತಿಯ ಎಲ್ಲ ರೂಪವನ್ನು ಪ್ರಕೃತಿಯು ಎಲ್ಲ ರೂಪವನ್ನು ಪಡೆಯುವುದನ್ನು ಆತನು ಬೆಳಗುತ್ತಲೇ ಇದ್ದರೂ ಅವನಲ್ಲಿ ಯಾವ ಮಾರ್ಪಾಡು ಆಗಿರುವುದಿಲ್ಲ. ಆದ್ದರಿಂದಲೇ ಭಗವಂತನು ಹಿಂದೆ ನಾನು ಚಾತುರ್ವರ್ಣ್ಯಕ್ಕೆ ಕರ್ತೃವಾಗಿದ್ದರೂ ಕರ್ತೃವಲ್ಲ ಎಂದು ಹೇಳಿಕೊಂಡಿರುತ್ತಾನೆ. ಇದರಂತೆ ಸೃಷ್ಟಿ ಸ್ಥಿತಿ ಲಯಗಳಿಗೂ ಸನ್ನಿಧಿಯಲ್ಲಿದ್ದು ಬೆಳಗುವ ಚೈತನ್ಯ ರೂಪದ ಕರ್ತೃವಾಗಿದ್ದರೂ ಯಾವ ವಿಕಾರವನ್ನು ಹೊಂದದೇ ಇರುವುದರಿಂದ ನಿಜವಾದ ಕರ್ತೃವಲ್ಲ.
ಆದ್ದರಿಂದ ಆ ಸೃಷ್ಟಿಯಾದಿಗಳು ಅವನಿಗೆ ಬಂಧವಾಗುವುದಿಲ್ಲ. ಇದರಿಂದ ಒಂದು ತತ್ವವು ಏರ್ಪಡುತ್ತದೆ. ಯಾರು ನಿಜವಾಗಿ ಕರ್ತೃಗಳೋ ಅವರಿಗೆ ಕರ್ಮದ ಫಲವು ತಪ್ಪದೆ ಅಂಟಿಕೊಳ್ಳುತ್ತದೆ. ನಮ್ಮಗಳಿಗೆ ಕರ್ಮದ ಫಲವು ಅಂಟುವುದಕ್ಕೆ ಕಾರಣವೇನು ಎಂದರೆ, ನಾವು ಮನಸ್ಸನ್ನು ನಮ್ಮ ನಿಜವಾದ ಆವರಣವೆಂದು ಮಾಡಿಕೊಂಡು ಬಿಟ್ಟಿರುತ್ತೇವೆ. ಹೊರಗಿನ ವಿಷದ ಗಾಳಿಯು ತಾಕದಂತೆ ಹಿಂದಿನ ಕಾಲದ ಯುದ್ಧದಲ್ಲಿ ಜನರು ಗ್ಯಾಸ್ ಮಾಸ್ಕ್ ಎಂಬ ಮುಖವಾಡವನ್ನು ಹಾಕಿಕೊಂಡಿರುತ್ತಿದ್ದರಂತೆ. ಅದರಂತೆ ನಾವುಗಳೆಲ್ಲರೂ ಮನಸ್ಸೆಂಬ ಮುಖವಾಡವನ್ನು ಹಾಕಿಕೊಂಡು ಒಬ್ಬೊಬ್ಬ ಪ್ರತ್ಯೇಕ ವ್ಯಕ್ತಿಗಳಾಗಿರುತ್ತೇವೆ. ಮನಸ್ಸು ಮುಖ್ಯವಾಗಿ ಮನುಷ್ಯನಿಗೆ ಲಿಂಗವಾಗಿರುತ್ತದೆ, ಎಂದರೆ ಗುರುತಾಗಿರುತ್ತದೆ. ಇಂಥವನು ಹೀಗಿರುತ್ತಾನೆ ಎಂದು ಒಬ್ಬೊಬ್ಬನ ಸ್ವಭಾವವನ್ನು ನಾವು ಅವನ ಮನಸ್ಸಿನ ಸ್ವಭಾವದಿಂದ ಗೊತ್ತುಪಡಿಸುತ್ತಿರುತ್ತೇವೆ. ಜೀವರುಗಳೆಲ್ಲರೂ ಮನಸ್ಸನ್ನು ತಾವೆಂದೇ ಅಭ್ಯಾಸ ಮಾಡಿಕೊಂಡು ಬಿಟ್ಟಿರುತ್ತಾರೆ. ಮನಸ್ಸು ವಿಷಯಗಳನ್ನು ಅನುಭವಿಸುವಾಗ ಅದರ ಆಕಾರವಾಗಿರುತ್ತದೆ. ಆ ಬಳಿಕ ಅದರ ಸಂಸ್ಕಾರವು ಮನಸ್ಸಿನಲ್ಲಿ ಉಳಿದುಕೊಂಡಿರುತ್ತದೆ. ಸಮಯದಲ್ಲಿ ಆ ಸಂಸ್ಕಾರವನ್ನು ಎಚ್ಚರಿಸುವ ಸಾಮಗ್ರಿ ದೊರಕಿದ ಕೂಡಲೇ ಮತ್ತೆ ಅದೇ ವೃತ್ತಿಯು ಎದ್ದುಕೊಳ್ಳುತ್ತದೆ. ಹೀಗಿರುವುದರಿಂದ ಮನಸ್ಸೆಂಬ ಉಪಾಧಿಗೆ ಕಟ್ಟುಬಿದ್ದಿರುವ ಜೀವರುಗಳೆಲ್ಲರೂ ವಿಷಯದಲ್ಲಿ ಸಕ್ತರಾಗಿರುತ್ತಾರೆ. ನಿದ್ರಿಸಿದರೂ, ಒಂದು ಜನ್ಮವು ಕಳೆದು ಮರಣವು ಪ್ರಾಪ್ತವಾದರೂ ಸಂಸ್ಕಾರ ರೂಪವಾಗಿ ಈ ಶಕ್ತಿಯು ಇದ್ದುಕೊಂಡೇ ಇರುತ್ತದೆ. ಆದ್ದರಿಂದಲೇ ಎಚ್ಚೆತ್ತ ಬಳಿಕ ಅಥವಾ ಮತ್ತೊಂದು ಜನ್ಮವನ್ನು ಪಡೆದ ಬಳಿಕ ಮತ್ತು ವಿಷಯದ ಶಕ್ತಿಯು ಹೋಗುವುದಿಲ್ಲ. ಈ ಶಕ್ತಿಯೇ ಅಥವಾ ಸಂಘವೇ ಜೀವರುಗಳಿಗೆ ಆಗಿರುವ ಸಂಸಾರ ಬಂಧವು. ಈ ಶಕ್ತಿಯನ್ನು ಕಳೆದುಕೊಳ್ಳುವ ಉಪಾಯವನ್ನು ತಿಳಿಸುವುದಕ್ಕೆ ಗೀತಾಶಾಸ್ತ್ರವು ಹೊರಟಿರುತ್ತದೆ. ಆದ್ದರಿಂದಲೇ ಗೀತೆಯಲ್ಲಿ ಅನಾಸಕ್ತಿ ಯೋಗ ಎಂಬುದನ್ನು ಹೇಳಿದೆ ಎಂದು ಮಹಾತ್ಮ ಗಾಂಧಿಯವರು ಹೇಳಿರುತ್ತಾರೆ. ಯಾರು ಪರೋಪಕಾರದಲ್ಲಿ ನಿರತರಾಗಿರುತ್ತಾರೋ ಅವರಿಗೂ ಮತ್ತೊಬ್ಬರಿಗೆ ಉಪಕಾರವನ್ನು ಮಾಡಬೇಕು ಎಂಬ ಒಂದು ಶಕ್ತಿ ಇರುತ್ತದೆ.
ಆದರೆ ಮಿಕ್ಕವರಿಗೆ ಇರುವಂತೆ ಈ ಕರ್ಮವು ನನ್ನದು, ಇದರ ಫಲವು ನನಗೆ ಆಗಬೇಕು ಎಂಬ ಸಂಕುಚಿತವಾದ ಆಸಕ್ತಿಯು ಅವರಿಗೆ ಇರುವುದಿಲ್ಲ. ಅಂಥ ಪರೋಪಕಾರಿ ನಿರತರಿಗೆ ಕರ್ಮ ಬಂಧವು ಸಡಿಲವಾಗಿ ಒಂದು ವಿಲಕ್ಷಣವಾದ ಆನಂದವು ದೊರೆಯುತ್ತದೆ. ಹೀಗಿರುವಲ್ಲಿ ಯಾವ ಆಸಕ್ತಿಯೂ ಇಲ್ಲದೆ ತನ್ನ ಸೃಷ್ಟಿಯಾದಿ ಕರ್ಮಗಳಲ್ಲಿ ಉದಾಸೀನನಂತೆ ಇರುವ ಪರಮಾತ್ಮನಿಗೆ ಎಂಥ ಆನಂದವಿರಬೇಕು. ಲೋಕದಲ್ಲಿ ಯಾರು ಯಾರು ಯಾವ ಯಾವ ಕರ್ಮದಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಅನಾಸಕ್ತರಾಗಿರುವರೋ ಅವರವರಿಗೆ ಅಷ್ಟನ್ನು ಕರ್ಮ ಬಂಧದಿಂದ ಅವರವರಿಗೆ ಅಷ್ಟಷ್ಟು ಕರ್ಮ ಬಂಧದಿಂದ ಬಿಡುಗಡೆಯಾಗಿರುತ್ತದೆ. ಅವರಿಗೆ ಆ ಕರ್ಮಗಳು ಯಾವ ಫಲವನ್ನಾದರೂ ಕೊಡಲಿ, ಅದರಿಂದ ಎಳ್ಳಷ್ಟು ಮನಸ್ಸಿನಲ್ಲಿ ಏರುಪೇರು ಆಗುವುದಿಲ್ಲ. ಹೀಗಿರುವಲ್ಲಿ ಯಾವ ಮನಸ್ಸಿನ ಸಂಬಂಧವೂ ಇಲ್ಲದ ಕೂಟಸ್ಥ ಚೈತನ್ಯ ಸ್ವರೂಪನಾದ ನಿರುಪಾಧಿಕನಾದ ಆತ್ಮನಿಗೆ ಸೃಷ್ಟಿಯಾದಿ ಕರ್ಮಗಳಿಂದ ಯಾವ ಬಂಧವೂ ಆಗುವುದಿಲ್ಲವೆಂಬುದನ್ನು ಹೇಳುವುದೇನಿದೆ? ಪರಮಾತ್ಮನು ಕರ್ತೃತ್ವವನ್ನು ಮೇಲೆ ಹಾಕಿಕೊಂಡು ಸೃಷ್ಟಿಯಾದಿಗಳನ್ನು ಮಾಡುತ್ತಿರುವುದಿಲ್ಲ. ಬೆಂಕಿಗೆ ಸುಡುವುದು ಸ್ವಭಾವವೇ ಆಗಿರುವುದರಿಂದ ಸುಡುವುದೆಂಬ ಕ್ರಿಯೆಯಲ್ಲಿ ಹೇಗೆ ನಿಜವಾದ ಕರ್ತೃತ್ವವಿಲ್ಲವೋ ಹಾಗೆ ಪರಮಾತ್ಮನಿಗೂ ಅವನ ಸ್ವಭಾವದಿಂದಲೇ ಆಗುವ ಸೃಷ್ಟಿಯಾದಿಗಳಲ್ಲಿ ಕರ್ತೃತ್ವವಿರುವುದಿಲ್ಲ. ಆದ್ದರಿಂದ ಅವುಗಳಿಂದ ಅವನಿಗೆ ಯಾವ ಬಂಧವೂ ಇಲ್ಲ. ಇಡೀ ಜಗತ್ತು ಸೃಷ್ಟಿ ಸ್ಥಿತಿ ಪ್ರಳಯಗಳನ್ನು ಅನುಭವಿಸುತ್ತಿದ್ದರೂ ಅದೆಲ್ಲವೂ ಜಗತ್ತಿನ ಜೀವರುಗಳ ಕರ್ಮಾನುಗುಣವಾಗಿ ನಡೆಯುತ್ತಿರುವುದು. ಅದರ ಲೇಪವು ಒಂದಿಷ್ಟು ಪರಮಾತ್ಮನಿಗೆ ಇರುವುದಿಲ್ಲ. ಮನೆಯೊಳಗೆ ಇರುವುದನ್ನೆಲ್ಲ ಬೆಳಗುವ ದೀಪದಂತೆ ಪರಮಾತ್ಮನ ಸಾಕ್ಷಿ ಚೈತನ್ಯವು ಎಲ್ಲವನ್ನೂ ಬೆಳಗುತ್ತಿರುವುದು. ಆತನ ಪ್ರಕೃತಿಯು ಮಾತ್ರ ಸ್ಥಾವರ ಜಂಗಮಾತ್ಮಕವಾದ ಈ ಜಗತ್ತನ್ನು ಹಡೆದು ಪೋಷಿಸಿ ಎಲ್ಲವನ್ನೂ ಪ್ರಳಯದಲ್ಲಿ ತನ್ನೊಳಗೆ ಅಡಗಿಸಿಕೊಳ್ಳುತ್ತಿರುವುದು. ಎಲ್ಲಕ್ಕೂ ಕಾರಣವಾಗಿರುವುದರಿಂದ ಇದಕ್ಕೆ ಪ್ರಕೃತಿ ಎಂದು, ಪ್ರಳಯದಲ್ಲಿದ್ದುಕೊಂಡಿದ್ದರೂ ಯಾವ ನಾಮರೂಪಗಳಿಂದಲೂ ಬಿಡಿ ಬಿಡಿಯಾಗಿ ಇಂದ್ರಿಯ ಗೋಚರವಾಗುವಂತೆ ಇರುವುದಿಲ್ಲವಾದ್ದರಿಂದ ಅವ್ಯಕ್ತವೆಂದು ಹೆಸರಾಗಿರುವುದು.
ಇದಕ್ಕೆ ಮಾಯೆ ಎಂಬ ಇನ್ನೊಂದು ಹೆಸರು ಇರುತ್ತದೆ. ಈ ಮಾಯೆ ಎಂಬ ಹೆಸರು ಇದರ ನಿಜವನ್ನು ಚೆನ್ನಾಗಿ ಹೊರಗೆಡಹುತ್ತದೆ. ನಿಜವಾಗಿ ನೋಡಿದರೆ ಪ್ರಕೃತಿ ಎಂಬುದು ಪರಮಾತ್ಮನಿಗಿಂತ ಬೇರೆ ಅಲ್ಲದಿದ್ದರೂ ಅವಿದ್ಯಾ ದೃಷ್ಟಿಯಿಂದ ನೋಡುವವರಿಗೆ ಅದು ಎಲ್ಲ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವಂತೆ ಕಾಣುತ್ತಿರುವುದರಿಂದ ಅದಕ್ಕೆ ಮಾಯೆ, ಹುಸಿ ತೋರಿಕೆ ಎಂಬ ಹೆಸರನ್ನು ಕೊಟ್ಟಿರುತ್ತಾರೆ. ಶ್ರೀ ಗೌಡಪಾದಾಚಾರ್ಯರು ಅಲಾತ ಶಾಂತಿ ಪ್ರಕರಣದಲ್ಲಿ ಈ ವಿಷಯವನ್ನು ಚೆನ್ನಾಗಿ ಸ್ಪಷ್ಟಪಡಿಸಿರುತ್ತಾರೆ. ಒಂದು ಅಲಾತವನ್ನು ಎಂದರೆ ಕೊಳ್ಳಿಯನ್ನು ಗಿರ್ರನೆ ತಿರುಗಿಸಿದರೆ ಬಗೆ ಬಗೆಯ ಆಕಾರಗಳು ಕಾಣಿಸಿಕೊಂಡು ಕೊಳ್ಳಿಯನ್ನು ತಿರುಗಿಸುವುದನ್ನು ನಿಲ್ಲಿಸಿದ ಕೂಡಲೇ ಆ ಆಕಾರಗಳ ತೋರಿಕೆಯೂ ಶಾಂತವಾಗುವುದಷ್ಟೇ. ಆ ಸಂದರ್ಭದಲ್ಲಿ ಆಕಾರಗಳು ಎಲ್ಲಿಂದ ಬಂದಿರುತ್ತವೆ, ಅವು ತೋರುವಾಗ ಎಲ್ಲಿರುತ್ತವೆ, ಆಮೇಲೆ ಕಣ್ಮರೆಯಾದಾಗ ಎಲ್ಲಿಗೆ ಹೋಗುತ್ತವೆ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುವುದಕ್ಕೆ ಬಹಳ ಹೊತ್ತು ಹಿಡಿಯುವುದಿಲ್ಲ. ಇರುವುದೆಲ್ಲ ಕೊಳ್ಳಿಯೊಂದೇ. ಆಕಾರಗಳು ಅದರಿಂದ ಅಥವಾ ಮತ್ತೆಲ್ಲಿಂದಲಾದರೂ ಬರಲೂ ಇಲ್ಲ, ಅದರಲ್ಲಿ ಇರಲೂ ಇಲ್ಲ. ಆಮೇಲೆ ಅದರೊಳಕ್ಕೆ ಅಥವಾ ಮತ್ತೆಲ್ಲಿಗಾದರೂ ಹೋಗಲೂ ಇಲ್ಲ. ಅದೆಲ್ಲ ದೃಷ್ಟಿ ದೋಷದಿಂದ ಕಾಣಿಸಿದ ಬರಿಯ ಹುಸಿ ತೋರಿಕೆ ಇಷ್ಟೇ ಅಲ್ಲವೇ? ಇದರಂತೆಯೇ ಅವಿದ್ಯಾ ದೃಷ್ಟಿಯಿಂದ ಜಗತ್ತು ಪರಮಾತ್ಮನಿಂದ ಬರುತ್ತದೆ, ಇರುತ್ತದೆ, ಅಡಗುತ್ತದೆ. ಆದರೆ ವಿದ್ಯಾ ದೃಷ್ಟಿಯಿಂದ ನೋಡಿದರೆ ಇರುವುದೆಲ್ಲ ಆತ್ಮವಸ್ತುವೆ. ಅದು ಉದಾಸೀನವಾಗಿರುತ್ತದೆ, ಯಾವ ಕ್ರಿಯೆಯನ್ನು ಮಾಡಿರುವುದಿಲ್ಲ. ನಾಟಕದವನು ತಾನು ಅಭಿನಯದಿಂದ ಅತ್ತು ಎಂದರೆ ಅತ್ತಂತೆ ಮಾಡಿ ನಮ್ಮನ್ನು ಅಳಿಸುವನು. ನಿಜವಾಗಿ ತಾನು ಅಳುವುದಿಲ್ಲ, ಇದ್ದಂತೆಯೇ ಇರುವನು ಅಲ್ಲವೇ? ಇದರಂತೆ ಭಗವಂತನು ಹೇಳುತ್ತಾನೇನೆಂದರೆ, ನಾನು ಅಧ್ಯಕ್ಷನು, ಸಾಕ್ಷಿಯು, ಸುಮ್ಮನಿರುವ ಸಾಕ್ಷಿಯು, ಪ್ರಕೃತಿಯು ಮಾತ್ರ ಕೆಲಸ ಮಾಡುತ್ತಿರುತ್ತದೆ.
ಹಿಂದೆ ಜೂಲಿಯಸ್ ಸೀಸರ್ ಎಂಬಾತನಿಗೆ ನೀನೇ ನಮ್ಮನ್ನು ಆಳಬೇಕು ಎಂದು ಜನರು ಕಿರೀಟವನ್ನು ಅರ್ಪಿಸಿದರು. ಆದರೆ ಅವನು ಬೇಡ ಬೇಡ ಎಂದು ಅದನ್ನು ತಿರಸ್ಕರಿಸಿದನು. ಆದರೆ ಅಲ್ಲಿ ನಿಜವೇನೆಂದರೆ ಆ ಸೀಸರನೇ ಈ ನಾಟಕವನ್ನು ಹೂಡಿದ್ದನು. ಅವನಿಗೆ ನಿಜವಾಗಿ ರಾಜ್ಯದ ಆಶೆಯಿದ್ದರೂ ಇಲ್ಲದವನಂತೆ ನಟಿಸುವುದಕ್ಕಾಗಿ ಈ ಪ್ರದರ್ಶನವನ್ನು ಏರ್ಪಡಿಸಿದ್ದನು. ಹಾಗೆ ಭಗವಂತನು ತನ್ನ ಕರ್ಮವನ್ನು ಪ್ರಕೃತಿಯ ಮೇಲೆ ಹೂಡುತ್ತಿಲ್ಲ. ಆತನು ಯಾವಾಗಲೂ ಯಾವ ಕರ್ಮಕ್ಕೂ ಸಂಬಂಧಪಟ್ಟವನೇ ಅಲ್ಲ. ಅವನು ಯಾವಾಗಲೂ ಎಲ್ಲಕ್ಕೂ ಸಾಕ್ಷಿಯಾಗಿರುತ್ತಾನೆ. ಅವನು ಸಾಕ್ಷಿಯೇ ಹೊರತು ಏನನ್ನು ಮಾಡುವವನಲ್ಲ. ನಮ್ಮ ಆತ್ಮನು ಎಲ್ಲಕ್ಕೂ ಸಾಕ್ಷಿಯಾಗಿರುತ್ತಾನೆ ಎಂಬುದನ್ನು ನಾವು ಚೆನ್ನಾಗಿ ಅರಿತುಕೊಳ್ಳಬೇಕು. ಲೋಕದಲ್ಲಿ ಸಾಕ್ಷಿ, ಅಧ್ಯಕ್ಷ ಎಂಬ ಮಾತುಗಳಿಗೆ ಈಗ ವಿಪರೀತ ಅರ್ಥವು ಬಂದಿರುತ್ತದೆ. ಸಾಕ್ಷಿಯು ಕೋರ್ಟಿನಲ್ಲಿ ಯಾವನಾದರೊಬ್ಬನ ಪರವಾಗಿ ಏನಾದರೂ ಕಂಡವನಂತೆ ಹೇಳುವುದಕ್ಕೆ ಬರುತ್ತಾನೆ. ಅಧ್ಯಕ್ಷನು ಒಂದಾನೊಂದು ಸಭೆಯಲ್ಲಿ ಎಲ್ಲರ ಮೇಲೂ ಅಧಿಕಾರವನ್ನು ನಡೆಯಿಸುವುದಕ್ಕೆ ಹೋಗುತ್ತಾನೆ. ಆದರೆ ಮೂಲದಲ್ಲಿ ನೋಡಿದರೆ ಸಾಕ್ಷಿ, ಅಧ್ಯಕ್ಷ ಎಂಬ ಶಬ್ದಗಳಿಗೆ ಅರ್ಥವೇನು? ನೇರಾಗಿ ಇದ್ದುದನ್ನು ಗಿದ್ದಂತೆ ನೋಡುವವನು ಸಾಕ್ಷಿಯು, ಎಲ್ಲವನ್ನೂ ಸುಮ್ಮನೆ ನೋಡುವವನು, ತಾನು ಕಾರ್ಯವನ್ನು ವಹಿಸದೇ ಇರುವವನು ಅಧ್ಯಕ್ಷನು. ಆತ್ಮನು ಇಂಥವನು. ಅವನಿಗೆ ಯಾವುದೊಂದರಲ್ಲಿಯೂ ಸಂಗವಿಲ್ಲ. ಅವನು ಯಾವುದೊಂದು ಕಾರ್ಯದಲ್ಲಿಯೂ ಕರ್ತೃತ್ವವನ್ನು ವಹಿಸದೇ ಇರುವ ನಿರ್ವಿಕಾರಿಯು. ನಮ್ಮ ಪರಮಾರ್ಥವಾದ ಆತ್ಮಸ್ವರೂಪವು ಇಂಥದ್ದು ಎಂಬುದನ್ನು ನಾವು ತಿಳಿಯುವುದಕ್ಕೆ ಪ್ರಕೃತಿಯ ರೂಪಾಂತರವಾದ ಅಹಂ, ನಾನು ಎಂಬುದೊಂದು ಅಡ್ಡಿಯಾಗಿರುತ್ತದೆ. ನಮ್ಮ ಶರೀರದೊಳಗೆ ಆತ್ಮನು, ಈ ನಾನು ಎರಡೂ ಇರುತ್ತವೆ. ಇವುಗಳಲ್ಲಿ ನಾನು ಎಂಬುದು ಆತ್ಮನ ಸನ್ನಿಧಿಯಿಂದ ಅದರ ಬೆಂಬಲವನ್ನು ಪಡೆದುಕೊಂಡು ಹಾರಾಡುತ್ತಿರುವುದು. ಆದರೆ ನಿಜವೇನು? ಈ ನಾನು ಎಂಬುದಕ್ಕೆ ಈ ಪ್ರಕೃತಿಗೆ ಅಥವಾ ಅದರ ವಿಕೃತಿಯಾದ ಜಗತ್ತಿಗೆ ಯಾವ ಇರವೂ ಇಲ್ಲ.
ಅದೆಲ್ಲ ಮಿಥ್ಯೆ, ಅವಿದ್ಯಾಕೃತ ಮಾಯೆ. ಯಾರು ಈ ಪ್ರಕೃತಿಯ ಮಾಯಾ ವಿಲಾಸದಲ್ಲಿ ಸಕ್ತರಾಗಿರುವರೋ ಅವರು ಕೆಡುವರು. ಯಾರು ಇವೆಲ್ಲಕ್ಕೂ ಸಾಕ್ಷಿಯಾಗಿರುವ ಪರಮಾತ್ಮನಲ್ಲಿ ನಿಲ್ಲುವರೋ ಅವರು ಮುಕ್ತರಾಗುವರು, ನಿತ್ಯಾನಂದವನ್ನು ಪಡೆದುಕೊಳ್ಳುವರು. ಇದುವರೆಗೆ ನಿರುಪಾಧಿಕವಾದ ಪರಮಾತ್ಮ ತತ್ವವನ್ನು ತಿಳಿಸಿದ್ದಾಯಿತು. ಈಗ ಇದೇ ತತ್ವವು ತಾನು ಇದ್ದಂತೆಯೇ ಇದ್ದು ಸಾಕಾರ ರೂಪವನ್ನು ಸಗುಣ ರೂಪವನ್ನು ಪಡೆಯುವ ವಿಷಯವನ್ನು ಪ್ರಸ್ತಾಪಿಸಲಾಗುತ್ತದೆ. ಅವಜಾನಂತಿ ಮಾಂ ಮೂಢ ಮಾನುಷೀಂ ತನುಮಾಶ್ರಿತಂ ಪರಂ ಭಾವಮಜಾನತ್ತೋ ಮಮ ಭೂತ ಮಹೇಶ್ವರಂ. ಭಗವಂತನಾದ ನಾರಾಯಣನೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುತ್ತಾನಷ್ಟೇ. ಆತನು ತನ್ನ ಪ್ರಕೃತಿಯಾದ ವೈಷ್ಣವಿ ಮಾಯೆಯನ್ನು ವಶಪಡಿಸಿಕೊಂಡು ಲೋಕೋಪಕಾರಕ್ಕಾಗಿ ಶ್ರೀ ಕೃಷ್ಣಾದಿ ರೂಪವನ್ನು ತೆಗೆದುಕೊಂಡು ಮನುಷ್ಯನಂತೆ ಕಾಣಿಸಿಕೊಳ್ಳುತ್ತಾನೆ. ಆಗಲೂ ಅವನಿಗೆ ಶರೀರದಲ್ಲಿ ನಾನು ಎಂಬ ಬುದ್ಧಿಯೂ ಇರುವುದಿಲ್ಲ. ಶರೀರಾದಿಗಳಿಗೆಲ್ಲ ಸಾಕ್ಷಿಯಾದ ಪರಮಾತ್ಮ ಸ್ವರೂಪವನ್ನೇ ಅವನು ನಾನು ಎಂದುಕೊಳ್ಳುವನು. ಆ ಪರಭಾವವನ್ನು ಶರೀರವನ್ನೇ ನಾನೆಂದು ತಿಳಿಯುವ ಅಥವಾ ಬಹಳ ಹೆಚ್ಚೆಂದರೆ ಇದರಲ್ಲಿರುವ ನಾನು ಎಂದು ಕುಣಿಯುತ್ತಿರುವ ಅಹಂಭಾವವನ್ನೇ ನಮ್ಮ ಸ್ವರೂಪವೆಂದು ಅರಿಯುವ ನಮ್ಮಂಥವರು ಹೇಗೆ ಅರಿತಾರು? ಮೂಢರಾದ ದುರ್ಯೋಧನ, ಕಂಸ ಮುಂತಾದವರು ಶ್ರೀಕೃಷ್ಣನನ್ನು ನಮ್ಮಂತೆಯೇ ಒಬ್ಬ ಮನುಷ್ಯನೆಂದೇ ಬಗೆದರು. ಅವನನ್ನು ಶರೀರದ ದೃಷ್ಟಿಯಿಂದಲೇ ಅಳೆದು ನೋಡಿದರು. ಅವನನ್ನು ವಿಧ ವಿಧವಾಗಿ ಹಳೆದರು. ಆ ಪರಮಾತ್ಮನು ಜನರ ಜನರಿಗೆ ಉಪಕಾರವನ್ನು ಮಾಡುವಾಗಲೂ ತನ್ನ ಮಹಿಮೆಯನ್ನು ಮುಂದೆ ತಂದು ಪ್ರದರ್ಶನ ಮಾಡಿಕೊಳ್ಳದೆ, ತಂದೆಯು ಮಗುವಿನೊಡನೆ ವಿನೋದವಾಡುವಾಗ ತಾನು ಅದರ ಅಧೀನವಾಗಿರುವಂತೆಯೇ ತೋರ್ಪಡಿಸಿಕೊಂಡು, ಎಲ್ಲಿ ಮಗು, ನನಗೂ ಸ್ವಲ್ಪ ತಿಂಡಿ ಕೊಡು ನೋಡೋಣ ಎಂದು ಕೇಳುವಂತೆ ದ್ರೌಪದಿಯನ್ನು ನನಗೆ ಹಸಿವಾಗಿದೆ, ಏನಾದರೂ ಕೊಡು ಎಂದನು. ಬಳಿಕ ದೂರ್ವಾಸಾದಿಗಳಿಗೆ ಆದ ತೃಪ್ತಿಯು ದ್ರೌಪದಿಯ ಅನ್ನದಾನದ ಮಹಾತ್ಮೆ ಎನ್ನುವಂತೆ ಪ್ರಕಟಿಸಿದನು.
ದೊಡ್ಡವರಾದವರೆಲ್ಲ ಹೀಗೆಯೇ. ಅವರು ತಾವು ಮತ್ತೊಬ್ಬರಿಗೆ ಮಾಡುವ ಉಪಕಾರವನ್ನು ತಾವು ಮಾಡಿದಂತೆ ಎಂದಿಗೂ ತೋರಿಸಿಕೊಳ್ಳುವುದಿಲ್ಲ. ಅವರು ತಾವು ಯಾರಿಗೆ ಅನುಗ್ರಹವನ್ನು ಮಾಡುವರೋ ಅವರ ಮಹಿಮೆಯನ್ನೇ ಹೆಚ್ಚಾಗಿ ಮುಂದಕ್ಕೆ ಹಿಡಿಯುವರು. ಭಗವಂತನಾದರೂ ಶ್ರೀಕೃಷ್ಣನು ಪ್ರತಿದಿನವೂ ತಂದೆ ತಾಯಿಗಳಿಗೆ ಭಗವಂತನಾದರೂ ಶ್ರೀಕೃಷ್ಣನು ಪ್ರತಿದಿನವೂ ತಂದೆ ತಾಯಿಗಳಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಿದ್ದನು. ಹೀಗಿರುವ ಆತನನ್ನು ಮೂಢರು ಹೇಗೆ ಸರಿಯಾಗಿ ಅರಿತುಕೊಂಡಾರು? ಇಡೀ ಜಗತ್ತೇ ಪರಮಾತ್ಮನ ರೂಪವು. ಆದರೂ ಅವನು ಎಲ್ಲಿದ್ದಾನೋ ಜನರಿಗೆ ತಿಳಿಯುವುದೇ ಇಲ್ಲ. ಅಂಥ ಅಸಕ್ತನು ಆತನು. ಪರಮಾತ್ಮನು ಸರ್ವವ್ಯಾಪಕನಾದರೂ ಪರಿಚ್ಛಿನ್ನವಾದ ಮಾನುಷ ಶರೀರವನ್ನು ತೆಗೆದುಕೊಂಡು ಬಂದು ಜನರನ್ನು ಅನುಗ್ರಹಿಸಬಲ್ಲನು. ಆತನು ಒಬ್ಬ ತಿರುಕನ ವೇಷದಿಂದ ಕಾಣಿಸಿಕೊಳ್ಳಬಹುದು, ಅಥವಾ ಒಬ್ಬ ಧನಿಕನ ರೂಪದಲ್ಲಿ, ಇಲ್ಲವೇ ಒಬ್ಬ ಮಹಾತ್ಮನ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಹೇಗಾದರೂ ಆತನನ್ನು ಮೂಢರು ಗುರುತು ಹಿಡಿಯಲಾರರು. ಆತನ ಪರಭಾವವು ಸರ್ವಭೂತಗಳಿಗೂ ಒಡೆಯನಾದ ಆತನ ಸ್ವರೂಪವು ಈ ಶರೀರಕ್ಕಿಂತ ಹೆಚ್ಚಿನದಾಗಿರುತ್ತದೆ ಎಂಬುದು ಅವರಿಗೆ ಗೊತ್ತಾಗುವುದೇ ಇಲ್ಲ. ಇದಕ್ಕೆ ಅವರಿಗೆ ಇರುವ ಶರೀರಾಭಿಮಾನವೇ ಕಾರಣವು. ಪರಮಾತ್ಮನು ಶರೀರಿಯಾಗಿ ಬಂದರೆ ತಮ್ಮಂತೆಯೇ ಒಬ್ಬ ಎಂದು ಭಾವಿಸುವರು. ನಿರಾಕಾರನಾಗಿದ್ದರೆ ಅವನೇ ಇಲ್ಲ ಎನ್ನುವರು. ಇದೇ ಮೂಢರ ಮೌಢ್ಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.